ಕಣೋ. ಶಾಲೆಗೆ ಹೋಗುವಾಗ ಜೋಪಾನವಾಗಿ ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಬತ್ತಿದ್ದೆ. ನನ್ನ ಮಗಳು ಆಲೆ ಕಾಲೇಜ್ಗೆ ಹೋಗ್ಬಿಟ್ಲಾ ಅನ್ಕೊಂತಿದ್ದೆ, ಅಷ್ಟೇ ಮದುವೆಗೆ ಬಂದ್ಬಿಟ್ಲಲ್ಲೋ. ಕಣ್ಮುಚ್ಚ್ ಕಂಡ್ಬಿಡೋದಕ್ಕೆ ಮದುವೆನೂ ಆಗೋಯ್ತದೆ. ನಂಗೆ ವಯಸ್ಸಾಯ್ತಲ್ಲೋ, ನನ್ನ ಮಗಳು ಬೆಳೆದಿದ್ದಂತುವೆ ಕಣ್ಮುಂದೆ ಹಿಂಗೆ ಇಷ್ಟು ಬೇಗ ಆಗೋಯ್ತು ಎಲ್ಲ ಅನ್ನಂಗೆ ಆಗೋಯ್ತು ಕಣ್ಲ. ಅಲ್ಲ ಕಣ್ಮವ, ತಿಂಗಳಗಟ್ಲೆಯಿಂದ ಆಸೆ ಮಾಡ್ಕೊಂಡು ನನ್ನ ಮಗಳು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅದು ಕೊಡಿಸ್ಬೇಕು ಇದು ಕೊಡಿಸ್ಬೇಕು ಅಂತ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಬಿಟ್ಟು ಈಗ ನೊಂದ್ಕೊಳಕ್ಕಾಗತ್ತೆ? ಹ್ಞೂ ಕಣೋ ಸತೀಸ, ಈಗ ನಿಂಗಿನ್ನೂ ಏನೂ ಇಲ್ಲ, ನಿಂಗೊಂದು ಮಗ ಆಗಲಿ, ಆಗ ಆ ಮಗ್ಗಿಗೆ ಬೇಕು ಬೇಡಗಳ ಅದಕ್ಕೆ ಯೋಚನೆ ಮಾಡೋಕೆ ಮುಂಚೆ ನೀನು ಯೋಚನೆ ಮಾಡ್ತಿ. ಅದೇ ಅಪ್ಪ ಕಣ್ಲ. ಆದರೆ ಅವಳ ಮದುವೆ ಗೊತ್ತಾದಾಗ ಎಲ್ಲ ತಯಾರಿ ಮಾಡ್ಬೇಕು, ನನ್ನ ಮಗಳಿಗೆ ಏನು ಕೊರತೆ ಆಗ್ಬಾರ್ದು ನಂಗೆಲ್ಲ ಮಾಡಿದೆ. ಇವತ್ತು ಏನು ಮಾಡಿದ್ದೀನೋ ಬಿಟ್ಟಿದ್ದೀನೋ, ಆದರೆ ಅವಳನ್ನ ಬಿಟ್ಟಿರೋಕ್ಕಾಗಲ್ಲ ಅನ್ನೋದು ಒಪ್ಕೊಳಕ್ಕಾಯ್ತಿಲ್ಲ ಕಣ್ಲ. ಅವಳು ಜಾಸ್ತಿ ನಿಮ್ಮ ಅತ್ತೆಗಿಂತ ನನ್ನೇ ಹಚ್ಕೊಂಡಿದ್ಲು. ಅದು ನನಗೆ ಹೆಂಗೆ ನಾಳೆಯಿಂದ ಅವಳನ್ನ ಬಿಟ್ಟಿರೋದು ಅನ್ನೋದೇ ಒಂಥರ. ಈಗ ಗಂಡ್ಮಕ್ಳದ್ದು ಒಂಥರ ಕಣ್ಲ, ವಯಸ್ಸಿಗೆ ಬತ್ತಿದಂಗೆ ಯಾವುದೇ ಪಾಡಾಗೋಯ್ತದೆ. ಆದರೆ ಹೆಣ್ಮಕ್ಳು ವಯಸ್ಸಿಗೆ ಬತ್ತಿದಂಗೆ ಭಯ ಹುಡ್ತದೆ, ಪ್ರೀತಿ ಹುಡ್ತದೆ. ಈಗ ಕಂಡೋರ್ ಮನೆಗೆ ಕಳಿಸುವಾಗ ಎಲ್ಲ ಒಟ್ಟಿಗೆ ಬಂದು ಎದೆಗೆ ಒಡ್ದಂಗೆ ಆಯ್ತದ ಕಣ್ಲ. ಅವಳು ಪುಟ್ ಪುಟ್ಟ ಅಜ್ಜಿ ಕಂಡು ಮನೆಗೆ ಓಡಾಡ್ತಿದ್ಲು, ಈಗ ಕಂಡೋರ್ ಮನೆಗೆ ಹೋಗಿ ಸೇರ್ಬಿಡ್ತಾಳೆ. ಮಾತೆತ್ತು ಅಂದರೆ ಎಂತಕ್ಕಾರ ಬೇಕಾರಪ್ಪ ಅಪ್ಪ ಅಂತಿದ್ಲು. ಅವೆಲ್ಲ ಹೆಣ್ಮಕ್ಳಿಗೆ ಕಣ್ಲ. ಮಾವಯ್ಯ ಬೇಜಾರು ಮಾಡ್ಕೊಬೇಡ, ನಿನ್ನ ಸಂಕಟ ನಂಗೆ ಗೊತ್ತಾಯ್ತದೆ. ಹಂಗಂತ ಹಿಂಗೆ ಮಾಡ್ಕೊಂಡ್ರೆ ಹಿಂಗೆ ಧೈರ್ಯ ತಗೋ. ಮಗಳನ್ನ ಒಳ್ಳೆ ಮನೆಗೆ ಕೊಡ್ತೀನಿ, ನಾಳೆ ಅವಳು ಸಂದಾಕ ನಾಲ್ಕು ಜನ ಸಮಕ್ಕೆ ಬದುಕಲಿ ಅಂತ ಆಶೀರ್ವಾದ ಮಾಡು. ಈಗ ಎದ್ದು ಬಾ, ಊಟ ಮಾಡ್ದು ಅಚ್ಚುಕಟ್ಟಾಗಿ ಒಂದು ಗಳಿಗೆ ಮನಗಿದ್ದು ಎದ್ದು ಶಾಸ್ತ್ರಕ್ಕೆಲ್ಲ ತಯಾರಿ ಮಾಡಬೇಕು. ಬೆಳಗ್ಗೆ ಅಚ್ಚುಕಟ್ಟಾಗಿ ನಾಲ್ಕು ಜನ ಒಪ್ಪಂಗೆ ಮದುವೆ ಮಾಡಿ ಕಳಿಸ್ಬೇಕಲ್ಲ ಅವಳನ್ನ ಗಂಡನ ಮನೆಗೆ. ಬಾ. ಏನೋ ಅಪ್ಪ, ಎಲ್ಲ ಭಗವಂತ ಕೊಟ್ಟಂಗೆ. ಅವನಿನ್ನ ಏನೇನು ಬರ್ದಿರ್ತಾನೋ ಎಲ್ಲ ನೋಡಬೇಕು, ಎಲ್ಲ ಕೊಡ್ತಾನೆ, ಆಡಿಸ್ತಾನೆ, ಹಿಂಗೂ ಕಾಡಿಸ್ತಾನೆ. ಆದ್ರೂ ಒಂಥರ ಸಂಕಟ ಕಂಡ್ಲ ಮನಸ್ಸಿನಾಗೆ. ಈಗಲೇ ಹಿಂಗಾಯ್ತದೆ, ನಾಳೆ ಅವಳನ್ನ ತಾಳಿ ಕಟ್ಟಿ ದಾರೆ ಒಯ್ದು ಗಂಡನ ಮನೆಗೆ ಕಳಿಸುವಾಗ ಅವಳು ಹೋಗ್ಬಿಟ್ಟು ಬರ್ತೀನಪ್ಪ ಅಂದರೆ ಭಾಳ ಎದೆ ಭಾರ ಆಯ್ತದ ಕಣ್ಲ. ಇಷ್ಟು ದಿವಸ ಎಲ್ಲಿಗಾರ ಕಳಿಸುವಾಗ ಹೋಗ್ಬಿಟ್ಟು ಬರ್ತೀನಪ್ಪ ಅಂದರೆ ಹೂ ಕಣ ಹೋಗಿದ್ಬಾ ಅಂತೇಳಿ ಬೆಳಿಗ್ಗೆ ಅವರ ಸಂಧಿ ಕಾಲೇಜಿಂದ ಸ್ಕೂಲಿಂದ ಬರೋಳು. ಎಲ್ಲಾರು ಟ್ರಿಪ್ಪಿಗೆ ಹೋಯ್ತೀನಿ ಅಂದಾಗ ಯಾವಾಗ ಬರ್ತಾಳೋ ಯಾವಾಗ ಬರ್ತಾಳೋ ಅಂತ ಬಾಗ್ಲು ನೋಡ್ತಿದ್ದೆ. ಆದರೆ ಈಗ ಗಂಡನ ಮನೆ, ನಾವು ಹೋಗಿ ಕರಿಬೇಕು, ಅವ್ರು ಒಪ್ಪು ಕಳಿಸ್ಬೇಕು, ಅವಳು ಬಂದು 2 ದಿವಸ ಇರ್ತಾಳಲ್ಲ, ನೋಡ್ತೀವಲ್ಲ ಯಪ್ಪ ಕಂಡವ್ರ ಮನೆ ಹೆಣ್ಮಕ್ಳನ್ನ. ಹಾಗೆ ನೆಂಟರು ಹಂಗಾಗೋಯ್ತಾಳಲ್ಲ. ಆದರೂ ಬಿಡೋಕ್ಕಿಲ್ಲ ಬಿಡು, ನಾನು ಜಮೀನ್ದಾರ, ನನ್ನ ಒಬ್ಬಳೇ ಮಗಳು, ನಾನು ಬಿಟ್ಟೇನೆ. ಏನೇ ಆದರೂ ಕಂಡವ್ರ ಮನೆ ಕೊಟ್ಮೇಲೆ ಅವರು ಅಷ್ಟಲ್ವೇನಲ್ಲ ಸತೀಸ? ಮಾವಯ್ಯ ನಿನಗೆ ಮಾತಾಡೋರೆ ಈಗ ನೀನು ಅಳ್ತೀವಲ್ಲ, ನಾನು ಹತ್ಬಿಡ್ತೀನಿ ಅಷ್ಟೇ. ಆಪ್ ಮೆಟ್ಲು ನೀನೊಬ್ಬಳನ್ನೇ ಹಚ್ಕೊಂಡಿರ್ಲಿಲ್ಲ, ನಮ್ಮನ್ನು ಹಚ್ಕೊಂಡಿದ್ಲು. ಈಗ ಅವಳ ಬಿಟ್ಟಿರೋಕೆ ನಮಗೂ ಸಂಕಟ. ಹಂಗಂತ ಕೈ ಕಟ್ಕೊಂಡು ಕುತ್ಕೊಂಡ್ರೆ ಆದತ್ತೆ. ನೀನು ಎದ್ಬಾ ಇವಾಗ, ಅತ್ತೆ ನೋಡಿದ್ರೆ ಅತ್ತೆ ಬಿಡ್ತಾಳೆ ಇವೆಲ್ಲ ಕೇಳಿಸ್ಕೊಂಡ್ರೆ.
ಸರಿ ಕಣಪ್ಪ, ಆಯಿತು, ಏನು ಮಾಡ್ಕತ್ತಿತ್ತು ಎಲ್ಲ ಆಗಬೇಕು. ಅವಳು ಅಚ್ಚುಕಟ್ಟಾಗಿ ಗಂಡನ ಮನೆಗೆ ಹೋಗ್ಬೇಕು. ನಾಳೆ ನಿಮ್ಮ ಮೂರು ಜನ ಹೋಟೆಲ್ ನೋಡ್ಬಿಟ್ಟು ಈ ಜಮೀನ್ದಾರ ಈ ಜೀವನನ ಸಾರ್ಥಕ ಮಾಡ್ಕೊಬಿಟ್ರೆ ಸಾಕು. ಯಪ್ಪ, ಒಂದೊಂದು ಕಿತ ಹೆಣ್ಮಕ್ಳೇ ಬೇಕು ಅನ್ಸ್ತದೆ. ಇಂಥ ಸಮಯ ನೆನ್ಸ್ಕೊಬಿಟ್ರೆ ಇನ್ನೂ ಮಕ್ಕಳೇ ಆಗಿಲ್ಲ. ಆದ್ರೂ ಹೊಟ್ಟೆ ಕಲ್ ಚುರ್ಕಂತ ಕಣ್ಮವಯ್ಯ ನಿನ್ನ ಮಾತು ಕೇಳ್ತೀರ. ಗಿರ್ಜಿ, ಸತೀಶನ್ನು ಸಸಿನೂ ಕರಿಯೇ. ಆಗೋ ಅಲ್ಲೇ ಅವ್ರೆ ಬರ್ತಾರೆ, ತಗೊಳ್ಳಿ. ಹಾಂ, ಮಾಂಗಲ್ಯಧಾರಣೆ ಆಗ್ಬೋದಾ? ಜಮೀನ್ದಾರೆ, ಮುಂದುವರ್ಸೋಣ. ಹಾಂ, ಹ್ಞೂ ಹ್ಞೂ, ಐನೂರೇ ಮುಂದುವರ್ಸಿ. ಅಮ್ಮ ಜಾನಕಮ್ಮ, ನಿಮ್ಮ ಕಡೆ ಬರೋಕ್ಕಿದೆಯಾ? ಏನಿಲ್ಲ ಅಣ್ಣಾರೆ, ಮುಂದುವರಿಲಿ ಮುಂದುವರಿಲಿ, ಮುಹೂರ್ತ ಮುಂದುವರಿಲಿ. ಹಾಂ, ಒಳ್ಳೇದಾಯ್ತಪ್ಪ. ದೇವ್ರ ಕೈ ಮುಗ್ದು ಹೋಗಿ ಹಿರಿಯರಿಗೆ ಆಶೀರ್ವಾದ ತಗೊಳ್ಳಿ.
2 hours later.
ಸತೀಶಣ್ಣ, ಹೋಗಿ ಬರ್ತೀನೋ? ಲೇ ಆಫ್ ಮೆಂಟ್ಲು, ಎಲ್ಲಿಗೆ ಹೋಗ್ತಿದ್ಯಾ? ಒಂದೇ ಗಂಟೆ ಟೈಮು, ನಿಮ್ಮ ಮನೆಗೂ ನಮ್ಮ ಮನೆಗೂ ದಾರಿ. ಬೇಕು ಅಂದಾಗ ನೀನು ಬಾ, ಇಲ್ಲ ನಾನೇ ಬಂದ್ಬಿಟ್ಟು ನೋಡ್ಕೊ ಬರ್ತೀನಿ, ಗೊತ್ತಾಯ್ತೆ? ಅದಕ್ಕೇನಾರು ನಿನ್ನ ಗಂಡ ಚಕಾರ ಎತ್ತರೆ ನೋಡಮ್ಮಕ್ಕೆ ಕೊಟ್ಟಾಕ್ಬಿಡ್ತೀನಿ ಅದೇಯ. ಅಯ್ಯೋ ಸತೀಶಣ್ಣ, ಇದ್ಯಾಕೆ ಹಿಂಗಂತಿ? ನಾನು ನಿಮ್ಮಿಬ್ರ ಮಧ್ಯೆ ಬರೋಕ್ಕಿಲ್ಲ ಕಣಪ್ಪ. ಸಸಿ ಅಕ್ಕ, ಹೋಗಿದ್ದು ಬರ್ತೀನಿ. ಇನ್ಮೇಲೆ ನಿನ್ನ ಗಂಡನ ಮೇಲೆ ನಾನು ಚಾಡಿ ಹೇಳಲ್ಲ. ನಿನ್ನ ಗಂಡನ ಕೊಟ್ಟೆ ಜಗಳ ಆಡೋಕ್ಕೆ ಮನೇಲಿ ಯಾರೂ ಇರಲ್ಲ. ಬರ್ಲಾ? ಪವಿ, ಬೇಜಾರು ಮಾಡ್ಕೋಬೇಡ, ಹುಷಾರಾಗಿ ಹೋಗಿದ್ ಬಾ. ನಗ್ನಗ್ತಾ ಗಂಡನ ಮನೆ ಮೆಟ್ಟು. ಬರ್ತಾ ಇರು, ಫೋನ್ ಮಾಡು. ನಿಂಗೆ ಯಾವಾಗ ಫೋನ್ ಮಾಡಬೇಕು ಅನ್ಸುತ್ತೆ ಅವಾಗೆಲ್ಲ ಫೋನ್ ಮಾಡು, ಆಯ್ತಾ? ಅಳ್ಬೇಡ, ಖುಷಿಯಾಗಿ ಗಂಡನ ಮನೆಗೆ ಹೋಗು. ಸಸಿ ಅಕ್ಕ, ನೀನು ಮದುವೆ ಆದಾಗಿಂದ ಒಂದು ದಿವಸಕ್ಕೂ ಬಿಟ್ಟಿದ್ದಿಲ್ಲ. ನಾನು ಹಿಂಗಿರ್ಲಿ ನಿನ್ನನ್ನೆಲ್ಲ ಬಿಟ್ಟು. ಅಪ್ಪ ಅವಯ್ಯ ಎಲ್ಲಿ? ಅತ್ತೆ ಮಾವ ಒಳಗವ್ರೆ, ಬರ್ತಾರ. ನೀನು ಧೈರ್ಯವಾಗಿ ಹೋಗಿ ನಗ್ನಗ್ತಾ ಅಲ್ಲಿರಬೇಕು, ಆಯ್ತಾ? ಒಂದೆರಡು ದಿವಸ ನಾವೆಲ್ಲ ಬಂದು ಕರ್ಕೊಬತ್ತೀವಿ, ಆಮೇಲೆ ಹಿಂಗೆ ತಿರ್ಗಾಡ್ಕೊಂಡಿರುವಂತೆ. ಲೋ ಮೊಳ್ಳೆ, ಅವಳು ಆಫ್ ಮೆಂಟ್ಲು, ಗೊತ್ತಿಲ್ಲ ಏನಾದ್ರು ತಪ್ಪು ಮಾಡಿದ್ರೆ ಬೈಬೇಡ ಕಣೋ. ನೀನು ಸಿಟ್ಟೆ ಏನಿದ್ರು ನಿನ್ನ ಹತ್ರ ಮಡಿಕೋ, ಅವಳ ಮೇಲೆ ತೋರಿಸ್ಬೇಡ. ಅಯ್ಯೋ, ನಿನ್ನ ತಂಗಿ ನಾನೇನು ಕೋಪದಲ್ಲಿ ಮದುವೆ ಐತಿಲ್ಲ, ಪ್ರೀತಿಯಿಂದ ಮದುವೆ ಐತೀನಿ. ನಾನು ಚೆನ್ನಾಗಿ ನೋಡ್ಕೋತೀನಿ. ಈಗ ಅಣ್ಣ ತಂಗಿ ಈಗ ಓಡೋದೆಲ್ಲ ನಿಲ್ಲಿಸಿ. ಸತೀಶಣ್ಣ, ಅಪ್ಪ ಅವಯ್ಯನ ಚೆನ್ನಾಗಿ ನೋಡ್ಕೊ. ಅವ್ವ ಏನಾರ ಇದ್ರೆ ಯಾರ ಹತ್ರನೂ ಹೇಳಕ್ಕಿಲ್ಲ, ಮನ್ಸಲ್ಲಿ ಇಕ್ಕೋತಾಳೆ. ನೀನು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ನೀನೇ ಕೇಳು ಏನು ಅರ್ಥ ಅಂತವ. ಕಿಶೋರಣ್ಣಂಗೆ ಬುದ್ಧಿ ನೀನೇ ಹೇಳು. ಅಪ್ಪ ಇನ್ನ ಚೆನ್ನಾಗಿ ನೋಡ್ಕೊ ಸತೀಶಣ್ಣ. ಅಪ್ಪ ಇನ್ಗೆ ಇನ್ಮೇಕಾರ ಹೊಸಿ ಕೆಲಸದ ಕಡೆಗೆ ರೆಸ್ಟ್ ಕೊಡು. ಅಪ್ಪ ಯಾವ ಕಾಲದಿಂದ ನಮಗೋಸ್ಕರ ದುಡ್ದು ದುಡ್ದು ಮಡಗೈತೆ. ಎಲ್ಲ ಯಾಕೆ ಮೆಂಟ್ಲು ಅದಕ್ಕೆ ಹೇಳೋದು, ನೀನು ನಮ್ಮ ಮಾವಿನ ನೋಡ್ಕೊಳ್ಳೋದ, ನನಗೇನು ಹೇಳ್ಬೇಡ. ನೀನು ಹೋಗಿ ಗಂಡನ ಮನೇಲಿರೋ, ನಿನ್ನ ಗಂಡನ ಅತ್ತೆನೂ ಚೆನ್ನಾಗಿ ನೋಡ್ಕೊ. ನಾನು ಇಲ್ಲೆಲ್ಲ ನೋಡ್ಕೋತೀನಿ. ಇಲ್ಲಿರೋದು ಸತೀಶಣ್ಣ, ಗೊತ್ತೇನೋ? ಪವಿ, ನೀನು ಎಲ್ಲಿ ಚಿಂತೆ ಬಿಡು, ಇಲ್ಲಿ ನಾವೆಲ್ಲ ಇದ್ದೀವಿ, ನೋಡ್ಕೋತೀವಿ. ನೀನು ಅಲ್ಲಿ ಆರಾಮಾಗಿರು. ಮುರಳಿ, ಅವಳು ಚಿಕ್ಕ ಹುಡುಗಿ, ಕೆಲಸದಲ್ಲಾಗಲಿ ಮಾತುಕತೆಲಾಗಲಿ ಏನಾರು ಒಂದು ತಪ್ಪು ಮಾಡಿದ್ರೆ ಬೇಜಾರು ಮಾಡ್ಕೊಬೇಡ ಕಣಪ್ಪ. ಅವಳ ಚೆನ್ನಾಗಿ ನೋಡ್ಕೊ. ನಿಮ್ಮ ಅಮ್ಮಂಗೂ ಹೇಳು, ಅವಳಿಗೆ ಏನು ಕೆಲಸನೂ ಬರೋಕ್ಕಿಲ್ಲ, ಓದ್ಕೊಂಡಿದ್ದು ಹುಡುಗಿ. ತಪ್ಪು ಮಾಡಿದ್ರೆ ತಿದ್ದಿ ಹೇಳ್ಕೊಡ್ರಿ, ಬೈಯಕ್ಕೆ ಹೋಗ್ಬೇಡ್ರಿ. ನೀನೊಂದು ತಪ್ಪಿ ತಪ್ಪಿ ಅವಳ ಮೇಲೆ ರೇಗಾಡೋರು, ಅವಳು ಸುಮ್ಮನೆ ಹತ್ಕೊಂಡು ಕೂತ್ಬಿಡ್ತಾಳೆ ಅಷ್ಟೇ. ಹುಷಾರು ಮುರಳಿ ಅವಳು. ಶಶಿ ಅಕ್ಕ, ನೀವು ನನ್ನ ಮೇಲೆ ಬೇರೆಯವ್ರ ಥರ ತಿಳ್ಕೊತಿದ್ದೀರಾ. ಇನ್ನೊಂದು 6 ತಿಂಗಳು ನಿಮ್ಮ ಪವಿನೇ ನಿಮ್ಮ ಮನೆಗೆ ಬರಲ್ಲ ಅನ್ಬೇಕು, ಹಂಗೆ ನೋಡ್ಕೋತೀನಿ. ನನ್ನ ಮೇಲೆ ನಂಬಿಕೆ ಇಡಿ. ಏ ಅಪ್ಮೆಂಟ್ಲು, ನಂಗೆ ಹೋಗಿದ್ ಬಾ. ಅಷ್ಟೊಂದು ಖರ್ಚು ಮಾಡಿ ಮೇಕಪ್ಪಿಗೆ ಮೆತ್ತಿಸ್ಕೊಂಡೆ, ಈಗ ನೋಡು ಹತ್ಕೊಂಡು ಹತ್ಕೊಂಡೆ ಮಕ್ಕ ಎಲ್ಲ ತಡ್ಕೊತಿದ್ಯಾ. ಹೋಗಿದ್ ಬರೇ. ಶಶಿ ಅಕ್ಕ, ನಾ ಬರ್ತೀನಿ. ಕಿಶೋರಣ್ಣನ ಕೇಳ್ದೆ ಅಂತೇಳು. ಅವ್ನ ಅಷ್ಟೊತ್ತಿಂದ ಹುಡುಕ್ತೆ, ಅವನೆಲ್ಲೂ ಕಾಣಿಸ್ತಿಲ್ಲ. ಅವನ ಆದರೆ ಅವನ್ಕಿತ ಅಲ್ಲಿಗೆ ಬಂದು ಮಾತಾಡ್ಸ್ಕೊಂಬರಕ್ಕಾರು ಹೇಳು. ನೀನು ಚಿಂತೆ ಮಾಡಬೇಡ, ನಿಂಗೆ ಅವನ್ನ ನೋಡ್ಬೇಕು ಒಂದ್ಸರಿ ಹೇಳು, ಒದ್ದಿ ಎತ್ಕೊಬತ್ತಿ ನಿನ್ನ ಮುಂದೆ ನಿಲ್ಲಿಸ್ತೀನಿ. ಸರಿ ಶಶಿ ಅಕ್ಕ, ಬೇಜಾರು ಮಾಡ್ಕೋಬೇಡ. ನೀನು ನಂಗೆ ಕೊಟ್ಟಿದ್ದ ಸೀರೆನ ನನ್ನ ಮನೇಲೇ ಇಟ್ಬಿಟ್ಟು ಬಂದೀನಿ, ಎತ್ಕೋ. ಪವಿ, ಯಾಕೆ ನಾನು ಅದು ನಿನಗೆ ಕೊಟ್ಟಿದ್ದು ಅದನ್ನೇ ಇಟ್ಬಿಟ್ಟು ಬಂದೆ? ಸರಿ ಈಗ ಹೋಗು, ನಿಮ್ಮ ಅತ್ತೆ ಮನೆಗೆ ನಾವೇ ಬರ್ತೀವಲ್ಲ, ಅವಾಗ ತೊಗೊಂಡು ಕೊಡ್ತೀನಿ. ಅಲ್ಲಿ ಹೋದ್ಮೇಕೆ ಸೀರೆ ಎಲ್ಲ ಉಟ್ಕೊಳ್ಳೋದು ಕಲ್ತ್ಕೋ. ಏ ಪವಿ, ನೀನು ಅಳ್ತಾ ನಿಂತ್ಕೊಬೇಡ್ವೆ, ಅತ್ತೆನೂ ಮಾವಯ್ಯನೂ ಕರಿತೀನಿ, ಮಾತಾಡ್ಸ್ಬಿಟ್ಟು ಹೋಗ್ಬಿಟ್ಟು ಬಾ. ಪಾಪ ನಿಮ್ಮ ಅತ್ತೆ ಕಾರಲ್ಲಿ ಕೂತವ್ರು ಎಷ್ಟೊತ್ತಾಯ್ತು, ಇನ್ನು ಅದೇನೋ ರಾವುಗಾಲ ಅಂತಿದ್ರು, ಅಷ್ಟೊತ್ತು ಕಡೆ ಮನೆ ತುಂಬಿಸ್ಕೋಬೇಕಂತೆ. ಅಪ್ಪಾಜಿ ಹೋಗಿದ್ದು ಬರ್ತೀನಿ. ಹೂ ಕಣವ, ಹೋಗಿದ್ ಬಾವ, ನಗ್ನಗ್ತ ಹೋಗ್ಬೇಕು, ಹಿಂಗೆ ಅಳ್ಬಾರ್ದು ಮಕ್ಕಳು. ಏನೋ ಮುರಳಿ ಜೋಪಾನ ಕಣಪ್ಪ. ಜಾನಕಮ್ಮ, ಇವತ್ತಿಂದ ನಿನ್ನ ಮಗಳು. ಅಯ್ಯೋ ಅಣ್ಣ, ನೀವು ಹೇಳ್ಬೇಕೇ, ನನಗೆ ನ್ಯಾಯ ಹೆಣ್ಮಕ್ಳಿದಾವು, ಇವಳೇ ನನಗೆ ಮಗಳು. ನೀವೇನು ಅವಳು ಚಿಂತೆ ಮಾಡಬೇಡಿ, ನಾವು ನೋಡ್ಕೋತೀವಿ. ಮಾವಯ್ಯ, ಅವಳು ಅಷ್ಟೊತ್ತಿಂದ ಅಳ್ತಾವಳೆ, ಇನ್ನು ನೀವು ಮಾತಾಡೋರೆ ಗೋಳಾಡೇ ಬಿಡ್ತಾಳೆ. ನೀವೇ ಅವಳಿಗೆ ಸಮಾಧಾನ ಮಾಡಿ ಕಳಿಸ್ಬೇಕು. ಏಯ್ ಹುಚ್ಚುಡ್ಗೆ, ಎಲ್ಲಿಗೋತೀಯ ಇಲ್ಲಿಂದ ಇಲ್ಲಿಗೆ? ಓ, ನಿಮ್ಮಪ್ಪ ಅಷ್ಟೊತ್ತಿಂದ ಒಳಗೆ ಕುತ್ಕೊಂಡು ಇದು ಮಾಡ್ತಾಯಿದ್ರು, ಈಗ ಧೈರ್ಯವಾಗಿ ಮಾತಾಡ್ತವ್ರೆ. ಈಗ ನೋಡಿದ್ರೆ ನೀನು ಅಳ್ತಿದ್ಯಾ. ನಾನೇನೋ ನನ್ನ ಮಗಳು ನಮ್ಮನೇಲಷ್ಟೆಲ್ಲ ಎಲ್ಲೋದ್ರೂ ಧೈರ್ಯವಾಗಿರ್ತಾಳೆ ಅಂದರೆ ಅಲ್ಲೇ ಗಂಗೆ ತುಂಗೆ ಅಷ್ಟಿದೆಯಲ್ಲ ಮಗಳೇ. ಅಪ್ಪಾಜಿ, ನಿನ್ ಬಿಟ್ಟು ಹೆಂಗಿರ್ಲಿ ನಾನು? ನಾನು ಇಷ್ಟು ದಿವಸ ನಿಂಗೆ ಶಾನೆ ತೊಂದರೆ ಕೊಡ್ತಿದ್ದೆ, ಇನ್ನು ಮುಂದಕ್ಕೆ ತೊಂದರೆ ಕೊಡೋಕ್ಕಿಲ್ಲ, ಕ್ಷಮಿಸ್ಬಿಡಪ್ಪಾಜಿ. ಕುಸೆ, ಹಿಂಗೆಲ್ಲ ಮಾತಾಡ್ಬೇಡ ನೀನು. ಅಲ್ಲೂ ಅಚ್ಚುಕಟ್ಟಾಗಿ ಬಾಳಿ ಬದುಕಿ ಒಳ್ಳೆ ಹೆಸರು ಕೊಡು. ನೀನು ನನಗೆ ಏನೂ ತೊಂದರೆ ಕೊಟ್ಟಿಲ್ಲ ಕಣವ, ನಿನ್ನ ಮನೆ ಬಂಗಾರ ಲಕ್ಷ್ಮಿ. ಅವಯ್ಯ, ಅಪ್ಪಾಜಿನ ಚೆನ್ನಾಗಿ ನೋಡ್ಕೊ. ಸತೀಶ್ ಅಣ್ಣಗೆಲ್ಲ ಹೇಳಿವ್ನಿ, ನೀವಿಬ್ರುವೇ ಜಾಸ್ತಿ ಯಾವ ವಿಷಯಕ್ಕೂ ತಲೆ ಕೆಡ್ಸ್ಕೊಬೇಡ್ರಿ, ಆರಾಮಾಗಿರ್ರಿ, ಟೈಮ್ ಟೈಮ್ಗೆ ಊಟ ಮಾಡ್ಕೊಂಡು. ಸಸಿ ಅಕ್ಕ ಅದೇ ನಿಮ್ಮನ್ನು ನೋಡ್ಕೋತದೆ. ಅವ್ವ, ನಾನು ಹೋಗಿದ್ದು ಬರ್ತೀನಿ.
ಹ್ಞೂ ಕಣವ, ಹೋಗಿದ್ದು ಮನೇಲಿ ನೆಮ್ಮದಿಯಾಗಿ ಬದಿಕೊಂಡು ತವರು ಒಳ್ಳೆ ಹೆಸರು ತಗೋಬಾ ತಾಯಿ. ಹೋಗಿದ್ದು ಬರವ, ಅಳ್ಬೇಡ. ಹಾಂ, ಮುರಳಿ ಅವನ್ನೆಲ್ಲ ಇವತ್ತವ್ರೆ ಸಂದಾಕ್ ನೋಡ್ಕೋತಾರೆ. ಹೋಗಿದ್ದು ಬಾ. ಹ್ಞೂ, ಬರ್ತೀವಿ ಒಂದೆರಡು ದಿವಸ. ನಾನು ಸಸಿಯಕ್ಕ ಎಲ್ಲರೂ ಬಂದು ನಿನ್ನನ್ನು ಕರ್ಕೊ ಬರ್ತೀವಿ ಐತೆ. ಆಮೇಕು ನಾನು ಇಲ್ಲಿರಕ್ಕಾಗತ್ತೆ? ಒಂದೆರಡು ದಿವಸ ಬಿಟ್ಟು ಮತ್ತೆ ಕಳಿಸ್ತೀರ ತಾನೆ? ಹಂಗನ್ಬೇಡ ಮಗಳು, ನೀನು ಸದ್ದಾಕಿರ್ಬೇಕು ಅಂತ ಅಲ್ವಾ ಇಷ್ಟೆಲ್ಲ ಮಾಡಿದ್ದು? ಇವ ಹೆಂಗೆಲ್ಲ ಮಾತಾಡ್ತಿದ್ಯೆ? ಸುಮ್ಕಿರೆ ರೀ, ಸುಮ್ಕಿರ್ರಿ. ಗಿರ್ಜಿ, ಏನ್ವಲ್ಲ ನನ್ನ ಮಗಳನ್ ಬಿಟ್ಟು ನಾನು ಹೆಂಗೆ ಇರಲಿ? ಅಪ್ಪಾಜಿ. ಪವಿ, ಸುಮ್ಮನಿರು. ನೋಡು, ಪಾಪ ನಿಮ್ಮ ಅಪ್ಪ ಅಮ್ಮ ಇಬ್ಬರು ಅಳ್ತಾ ಇದ್ದಾರೆ. ನೀ ಸಮಾಧಾನ ಮಾಡ್ಕೊಂಡು ಅವ್ರಿಗೆ ಧೈರ್ಯ ಹೇಳಬೇಕು. ನೀನೇನು ಓದಿರೋ ಹುಡುಗಿಯಾಗಿ ಹಿಂಗೆ ಅಳ್ತಾ ಇದೆಯಲ್ಲ? ನೋಡು, ಅವರಿಬ್ಬರು ಎಷ್ಟು ಕೊರಗ್ತಾ ಇದ್ದಾರೆ. ಸ್ವಲ್ಪ ಧೈರ್ಯವಾಗಿರು. ಅಪ್ಪಾಜಿ, ನೀನು ಅಳ್ಬೇಡ. ನಿನ್ನ ಹತ್ರ ನಂಗೆ ಇನ್ನೂ ಜೋರಾಗಿ ಬರ್ತದೆ. ಅವ್ವ, ಸಮಾಧಾನ ಮಾಡು, ನಾನು ಹೋಗಿ ಬರ್ತೀನಿ. ನೋಡಪ್ಪ ಮುರಳಿ, ಈ ಜಮೀನ್ದಾರ ಯಾರ ಮುಂದೆಲ್ಲೂ ಕೈ ಕಟ್ತಾನಲ್ಲ. ಆದ್ರೂ ಇವತ್ತು ನಿನ್ನ ಹತ್ರ ಅವ್ನು ಕೇಳ್ಕೊತಾವನೆ, ನಾನು ಕೂಸು ಏನಾರು ತಪ್ಪು ಮಾಡಿದ್ರೆ ಹೊಟ್ಟೆಗೆ ಹಾಕೊಂಡು ಅವಳನ್ನ ಸಂತೋಷವಾಗಿ ನೋಡ್ಕೊಬಿಡಪ್ಪ. ನನ್ನ ಮಗ ಬಿಟ್ಟು ನಾನು ಒಂದಿವಸ ಇದ್ದವನಲ್ಲ, ಈಗ ಅಂತ ಮಗನ ನಿನ್ನ ಕೈಗೆ ಒಪ್ಪಿಸ್ತಾ ಇವನಿ. ಜೋಪಾನ ಮುರಳಿ. ಜಾನಕಮ್ಮ, ನಿಂಗೇನು ಹೇಳೋದು ಬೇಡ. ನಿನ್ನ ಹೊಟ್ಟೆಲಿ ಹೆಣ್ಣಿಲ್ಲ, ಇದೇ ನೀನು ಹೆಣ್ಣು ಅಂದ್ಕೊಂಡು ನೋಡ್ಕೊಳವ. ಅಯ್ಯೋ ಜಮೀನ್ದಾರಣ್ಣ, ನೀವ್ಯಾಕೆ ಹಿಂಗೆ ಕಣ್ಣೀರಾಗ್ತಾಯಿದ್ದೀರಿ? ನಿಮ್ಮ ಮಗಳನ್ನ ನಾವು ಸಂತಾಕ್ ನೋಡ್ಕೊಂಡೇ ನೋಡ್ಕೋತೀವಿ. ಅವ್ವ, ಏನಾರ ಸಿಟ್ಟು ಬಂದರೆ ಸುಮ್ಕಾಬಿಡು. ಯಾರ ಮೇಲೂ ಏನೂ ಅನ್ನೋಕೋಬಾರ್ದು. ಅವ್ರು ಹೇಳ್ದಂಗೆ ತಿಳ್ಕೊಂಡು ಜಾಣೆಯಾಗಿ ಹೋಗುವ. ಹ್ಞೂ ಅಪ್ಪಾಜಿ.